ये त्रासदी सामान्य नहीं है। सैकड़ों परिवार के सपने उजड़ गए और प्रकृति ने अपना जो रौद्र रूप दिखाया, मैंने वहां जाकर के परिस्थिति को देखा है। इस संकट की घड़ी में यहां के पीड़ितों के साथ है देश और भारत सरकार कोई भी कसर नहीं छोड़ेगी। हमारी तरफ से पूरा सहयोग रहेगा, ये मैं आपको विश्वास दिलाता हूं।
ಭೀಕರ ಗುಡ್ಡ ಕುಸಿತದಿಂದ ಸರ್ವನಾಶವಾಗಿರೋ ವಯನಾಡಿಗೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಕೊಟ್ಟಿದ್ರು. ಕೊಚ್ಚಿ ಹೋದ ವಯನಾಡಿನಲ್ಲಿ ಪ್ರಧಾನಿ ಮೋದಿ ಪರಿಶೀಲನೆಯನ್ನ ಮಾಡಿದ್ರು. ವೈಮಾನಿಕ ಸಮೀಕ್ಷೆ ನಡೆಸಿ ಸಂತ್ರಸ್ತರನ್ನ ಭೇಟಿ ಮಾಡಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಮೋದಿ ಭೇಟಿ ಬಳಿಕ ಕೇರಳ ಸರ್ಕಾರ ಎರಡು ಸಾವಿರ ಕೋಟಿ ನೆರವನ್ನ ಕೇಳಿದೆ. ಭಾರತೀಯ ವಾಯುಪಡೆಯ ಹೆಲಿಕಾಪ್ಟರ್ನಲ್ಲಿ ಚೂರಲ್ಮಲ, ಮುಂಡಕೈ ಮತ್ತು ಪುಂಚಿರುಮಟ್ಟಂ ಗ್ರಾಮಗಳ ದುರಂತವನ್ನ ನೋಡಿದ ಮೋದಿ ಅವರಿಗೆ Pinarai Vijayan ಅವರು ಕೂಡ ಜೊತೆಯಾಗಿದ್ರು. ವೈಮಾನಿಕ ಸಮೀಕ್ಷೆ ನಂತರ ಮೋದಿ ಭೂಕುಸಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟರು. ನೆಲಸಮವಾದ ಕಟ್ಟಡಗಳು, ಮಣ್ಣಿನ ಗುಡ್ಡಗಳು, ಕೆಸರು, ಬೃಹತ್ ಕಾಲುವೆಗಳು, ಜನರಿಲ್ಲದೆ ಬಿಕೋ ಅಂತ ಇರೋ ಪ್ರದೇಶವನ್ನೆಲ್ಲ ಮೋದಿ ಕಾಲ್ನಡಿಗೆ ಮೂಲಕ ಪರಿಶೀಲನೆ ಮಾಡಿದ್ರು. ಇನ್ನು ಚಾಲಿಯಾರ್ ನದಿಯಲ್ಲಿ ಈಗಲೂ ಶವಗಳು ಸಿಗ್ತಾ ಇವೆ. ಅಲ್ಲಿಗೂ ಕೂಡ ಬಂದಂತ ಮೋದಿ ಕಾರ್ಯಾಚರಣೆಯನ್ನ ನೋಡಿದ್ರು. ನಂತರ ಮುಖ್ಯಮಂತ್ರಿ ಜೊತೆ ವಯನಾಡಿನ ಜೋಸೆಫ್ ಶಾಲೆಯ ಕಾಳಜಿ ಕೇಂದ್ರಕ್ಕೆ ಭೇಟಿ ಕೊಟ್ಟ ಮೋದಿ ಸಂತ್ರಸ್ತರ ಆರೋಗ್ಯ ವಿಚಾರಿಸಿ ಸಂವಾದ ನಡೆಸಿದ್ರು. ನಿಮ್ಮೊಂದಿಗೆ ನಾವಿದ್ದೀವಿ, ಎಲ್ಲ ಸಹಾಯ ಮಾಡ್ತೀವಿ ಅಂತ ಧೈರ್ಯ ಹೇಳಿದ್ರು. ಅಲ್ಲಿಂದ Wayanad ಮೆಡಿಕಲ್ ಕಾಲೇಜ್ಗೆ ಹೋಗಿ ಗಾಯಾಳುಗಳ ಆರೋಗ್ಯವನ್ನು ಕೂಡ ವಿಚಾರಿಸಿದ್ರು. ಈ ವೇಳೆ ಬಾಲಕಿ ಪ್ರಧಾನಿ ಮೋದಿ ತಮ್ಮ ಬೆಡ್ ಬಳಿಗೆ ಬರ್ತಾ ಇದ್ದ ಹಾಗೆ ಅವರಿಗೆ ಶೇಕ್ ಹ್ಯಾಂಡ್ ಮಾಡಿ welcome ಮಾಡಿದ್ಲು. ತಾಯಿ ದುರಂತದಲ್ಲಿ ಸಿಕ್ಕಾಕೊಂಡು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡು ಚೇತರಿಸ್ಕೊಳ್ತಾ ಇದ್ದಾರೆ. ಪ್ರಧಾನಿಗಳನ್ನ ನೋಡ್ತಾ ಇದ್ದ ಹಾಗೆ ಎಲ್ಲಾ ನೋವನ್ನ ಮರೆತು ಹೋಗೋ ಹಾಗೆ ಬಾಲಕಿ ನಗುವಿನಿಂದ ಸ್ವಾಗತಿಸಿರೋ ವಿಡಿಯೋ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ದುರಂತವನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ನಲವತ್ತೈದು ನಲವತ್ತೇಳು ವರ್ಷಗಳ ಹಿಂದೆ ಇಂತಹ ದುರಂತ ನಡೆದಿತ್ತು. ಗುಜರಾತ್ನಲ್ಲೂ ಇಂತಹ ಘಟನೆ ನಡೆದಿತ್ತು. ಮೋರ್ಬಿಯಲ್ಲಿ ಅಣೆಕಟ್ಟು ಒಡೆದು ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ನಾನು ಆರು ತಿಂಗಳ ಕಾಲ ಸ್ವಯಂ ಸೇವಕನಾಗಿ ಅಲ್ಲೇ ಇದ್ದೆ. Wayanad ದುರಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ದೇಶ ಮತ್ತು ಸರ್ಕಾರ ನಿಮ್ಮ ಜೊತೆಗಿದೆ. ಇಲ್ಲಿ ಒಂದು ಕಲ್ಲನ್ನು ಬಿಡಲ್ಲ, ಭರವಸೆ ನೀಡ್ತೀನಿ ಅಂತ ಮೋದಿ ಹೇಳಿದ್ದಾರೆ. ನಿರಾಶ್ರಿತರ ಕೇಂದ್ರಕ್ಕೂ ಭೇಟಿ ನೀಡಿದ ಪ್ರಧಾನಿ ಸಂತ್ರಸ್ತರ ಜೊತೆ ಸಂವಾದ ನಡೆಸಿದ್ರು. ದುರಂತದಲ್ಲಿ ಹೆತ್ತವರನ್ನ ಕಳೆದುಕೊಂಡ ಮಕ್ಕಳನ್ನ ಎತ್ಕೊಂಡು ಅಕ್ಕರೆಯಿಂದ ಮಾತನಾಡಿಸಿದ್ರು. ದುರಂತ ಸಹಜವಾಗಿಲ್ಲ, ಕೇಂದ್ರದಿಂದ ಅಗತ್ಯವಾಗುವ ಎಲ್ಲಾ ಸಹಕಾರ ಕೊಡಲಾಗುತ್ತೆ ಅಂತ ಹೇಳಿದ್ರು. ಹಾಗೆ ಈ ಭೂಕುಸಿತದ ದುರಂತ ನಡೆದ ದಿನದಿಂದ ಇದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ತಾ ಇದ್ದೀನಿ. ಈ ದುರಂತ ಸಹಜವಲ್ಲ. ಘಟನೆ ನಡೆದ ಸ್ಥಳವನ್ನ ಖುದ್ದಾಗಿ ಪರಿಶೀಲನೆ ಮಾಡಿದ್ದೀನಿ. ಸಾವಿರಾರು ಕುಟುಂಬಗಳ ಕನಸು ಛಿದ್ರವಾಗಿದೆ. ಆಸ್ಪತ್ರೆಯಲ್ಲಿರೋ ದುರಂತದಲ್ಲಿ ಗಾಯಗೊಂಡಿರೋರ ಕಾಳಜಿ ಹಾಗೂ ಅವರಿಗೆ ಪರಿಹಾರ ನೀಡೋ ಭರವಸೆಯನ್ನ ಕೊಟ್ಟು ಬಂದಿದ್ದೀನಿ ಅನ್ನೋ ಮಾತನ್ನ ಮೋದಿ ಅವರು ಹೇಳಿದ್ದಾರೆ.